ಚಾಡೆ ಸಬಲಾಗ ಹಿಡಿಸೇದಿರಾಡೆ ಎಲ್ಲಾದಾಗ ಹೇಳಿದ ಚಾಡೆ ಹಾಡಿಗಾಡ ಹಾಡಬೇಕ ತೋಡೆ ನಮ್ಮ ತಾಯಿಗ ಹೋಗ್ಯದೆ ಓಡೆ, ನಮ್ಮ ಕೈಯಾಗ ಹೋಗ್ಯದೆ ಓಡೆ.
ಅದಕ್ಕ ನಾವ್ ಹೇಳುವಂತ ಮಾತು ಹೆಂಗದವು?
ಹೆಂಗದಾರಿಯಪ್ಪ?
ಸಭಾಗ ಹಿಡಿಸೇದಿರಾಡಿ ಇಲ್ಲದ ಏನಾರ ಹೇಳಬೇಡ ಚಾಡಿ, ಹಾಡಿಗೆ ಹಾಡ ಹಾಡ್ಬೇಕತ್ತೋಡಿ.
ಆಹಾ, ಇಲ್ಲಂದರ ಮನಿಗೆ ನಡಿ.
ಹೌದು, ಯಾಕಂದ್ರೆ ನೋಡು ಏನ್ ಮಾಡುವಂತ ಕಲಾವಿದ್ರು ನಾವೇನ್ ಕೇಳಿದ ಪ್ರಶ್ನೆ ಅದಕ್ಕೆ ನೇರವಾದಂತ ಉತ್ತರಗಳನ್ನ ತರ್ತಾರೆ.
ಆಹಾ ಆಹಾ, ತರ್ತಾರಲ್ಲ,
ಅವ್ರ ಮುಂದಿನ ಪಳಕ್ಕೆ ಗುರುಗಳು ಹೆಂಗ ವರ್ಣನೆ ಮಾಡ್ತಾರೋ.
ತರ್ದ್ರ ಹಾಕಿನೇ ಬಿಡ್ತಾನ.
ಯಾಕಂದ್ರೆ ನಾವೆಲ್ಲ ಇವತ್ತಿನ ದಿವಸ ಬಂದ ಮೊದಲ ಹೋರಿ ಅಂತೂ ಹುಡಿದೀವಿ.
ಓಡ್ಯಾದು
ಹೌದಿಲ್ಲ?
ನೋಡಪ್ಪ, ಕಣ್ಣು ಬಾಳ ಸಂಶಯ ಬಂದೈತಿ.
ಏನು
ಕಣ್ಣು ಮುಚ್ಚಾನೇನ ಕಣ್ಣು ತೆಗದಾನು?
ಈ ಗಣಪ ಇವ್ ಕಣ್ಣು ತೆಗದ ಈಗ. ಹೌದಿಲ್ಲ?
ಹೌದಲ್ಲ?
ಯಾಕಂದ್ರೆ ವಿಚಾರ ಮಾಡ್ರಿ, ನಿಮ್ಮ ಗಣಪತಿ ಇರ್ತಕ್ಕಂಥ ತೆರೆದು ನೋಡಪ್ಪ ಕಣ್ಣ ಅಂದ್ರೆ ಆ ಗಣಪತಿ ಯಾಕೆ ಕಣ್ಣು ಮುಚ್ಚಿದ?
ಆಹಾ,
ಕಣ್ಣು ಮುಚ್ಚಿ ಎಟ್ಟು ವಿಗ ಆಗ್ಯಾವು, ಯಾವಾಗ ಮುಚ್ಚಿದ ಯಾವಾಗ ತೆರೆದಾನು?
ಹೌದ್ ಹೌದಲ್ಲ, ತೆರ್ಕೊಂಡ ಕುಂದ್ರ ಮುಚ್ಕೊಂಡಿ ಅತ್ತ.
ಬರಬರೈತಿ.
ಹೌದಲ್ಲ?
ಅವ ಗಣಪತಿ ಹೆಂಗದಾನಂದ್ರ ನಾವು ನೀವು ಎತ್ತಾಡಿಸಿದಂತ ಸಣ್ಣ ಒಬ್ಬ ಬಾಲಕ ಇದ್ದಂಗದ.
ಆಹಾ, ನೀನ ಬರೇ ಸಾಂಡಿಲ ಬರ್ದ ಕೊಂದ್ರ ನೀನು.
ಅಂತ ಬಾಲಕ ಒಳಗೆ ಹೆಂಗದ ಒಂದ್ ಯಾರ ಹಂಗೇನಲ್ಲ. ಯಾಕಂದ್ರ ಅವಾಗ ಸಾಂಡಿ ಬರ್ಬೇಕಾದ್ರೆ ಮೊದಲ ಮನುಷ್ಯನ ಮುಖದ ಮಾನವ ಇದ್ದವು.
ಹೌದಲ್ಲ, ಬಂದೈತಿ.
ಅವಾಗ ಸಾಂಡಿ ಒಂದು ಕಾರಣಕ್ಕೆ ಬಂದೈತಿ. ಇಟ್ಟೆಲ್ಲ ಇದ್ರು ಅವಂಗೂ
ಈಗ ಒಟ್ಟ ನೀ ಮೈಯನ ಮನ ತೆಗ್ದ ಮಾಡಿದಿಲ್ಲ ಗಣಪತಿ, ಇದ್ರದ ನಾ ಮಾಡಿಲ್ಲ ತಂಗಿ.
ಆಕೆ ಎಂತ ನಮ್ಮ ಅವ್ವ ಏನತ್ತವ ಗಣಪತಿ ಅಂತಕ್ಕಂತ ಸ್ತೋತ್ರ ಮಾಡ್ಯಾರ.
ಏನ
ಗಣಪತಿನ ನಾ ಹೊಡೆದ ನಮ್ಮ ಅವನು ಅಟ್ಲೆ ನಮ್ಮ ಅವನು ಅಟ್ಲೆ ಹುಟ್ಟ್ಯಾನವ.
ಹ್ಯಾಂಗ ಹಡಿದಿ? ಅಪ್ಪ ಇದ್ದೇನಿಲ್ಲ, ಅವನಾರ ಹಡಿಬೇಕಾಗಿತ್ತಂದ್ರ.
ಬರಬರೈತಿ. ಗಣಪತಿ ನೀವು ಹೊಡೆದ ಹೊಡೆದ ನಿಂತೀರಿ. ಗಣಪತಿಗೆ ಹೆಂಡ್ರ ಮಕ್ಕಳು ಅದಾರ ಅನ್ನೋದು ಗೊತ್ತೈತಿ ನಿಮಗೆ?
ಹಾ ಹಾ, ನಿಮ್ಮನ್ ಯಾವ ಗಿಚ್ಚ ಗಿಲಿಗಿಲಿ ಅದಿ ಇಲ್ಲಿ.
ಯಾರು ಅದಾರ ಅನ್ನೋದು ಮುಂದಿನ ಪಳಕ್ ನಿಮ್ ಬಾಯಲ್ಲಿ ನೀವು ಹೇಳ್ರಿ ಸಾಕು ನಮ್ಗೆ.
ಹೇಳಿರಿ ಪಾರ್ ಹೇಳಿ ತಂದ್ರ.
ಒಟ್ಟ ನಿಮಗ ಅದು ಯಾರು ಗೊತ್ತಿಲ್ಲ ಅಂದ್ರೆ ಗಣಪತಿ ಇಂಥವ್ರ ಹೆಂಡ್ರದಾರು, ಇಂಥವ್ರ ಮಕ್ಕಳದಾರು.
ಹೌದ್, ಹಾ ಹಾ, ಕೇಳುದಿಲ್ಲ ನಮ್ಮನಾರ ಒಂದ್ ತಿಂಗಳು ನೀವು ಇಟ್ಕೋರಿ.
ನಾನು ಕೇಳಿಲ್ಲಿ ಎಲ್ಲಾಗರ ಈ ಎಲ್ಲಿ ಎಲ್ಲಾರ ಮಣ್ಣಾಗಿನ ಗಣಪತಿನ ತಂದು ಹೇಳ್ತಾನಂದ್ರ
ಹಾ, ನೋಟೇ ನಮ್ದು.
ಇದು ಯಾಕಾರ ನಕೋಬಜಿ ಹೋದ್ರಿ ಹೆಂಗೈತಿ?
ಹಾ ಹಾ,
ಈ ಗಣಪತಿ ತಯಾರು ಮಾಡ್ಯಾವ ಪಾರ್ವತಿ, ನಾವಿಲ್ಲ ನಂಗಿಲ್ಲ.
ಹೌದ್,
ಹೆಂಗ ತಯಾರು ಮಾಡ್ಯಾವ ಪಾರ್ವತಿ? ತನ್ನ ಮೇಲಿನ ಮಣ್ಣನ್ನ ತೀರಿ ಒಂದು ಗೊಂಬೆಯನ್ನು ತಯಾರು ಮಾಡಿ.
ತೀಳಿ ಗೊಂಬೆ ತಯಾರು ಮಾಡಿ
ದ್ವಾರಪಾಲಕ ಅಂದ್ರೆ ಏನ? ಮನಿ ಬಾಗ್ಲಕಾಯಿ ಆಳ ಮನುಷ್ಯನಂಗ.
ಆಕೆ ಮೈಯಾನ ಮಣ್ಣ ತಗದ ಗೊಂಬೆ ಮಾಡ್ಬೇಕಾದ್ರ ಎಷ್ಟು ಕೆಜಿ ಐತಿ, ಎಷ್ಟ್ ತೂಕ ತಾಕೆಟ್ಟು ವರ್ಷ ಜಳಕ ಬಿಟ್ಟಳು, ಎಷ್ಟು ವಿಗ ಬಿಟ್ಟಳು.
ಹೌದು,
ನಿಮ್ಮನ್ನ ಚಿಂಗ ಚಿಂಗ ನಾರಿ ಬಡಿತೀಗಿ.
ನಿಮ್ಮ ಜೋರ್ ಯಾರ ಬೆನ್ನೈತಿ ಬಾಗಿರ್ತೀನಿ, ಮೂರನೇಲಿ ಗ್ಯಾರಂಟಿ ಬರ್ತೈತಿ.
ಏನದು?
ಕೇಳಕ್ ಮಿತಿ ಇಲ್ಲಂಗ.
ಹೌದಲ್ಲ?
ಹಂಗಲ್ಲ, ವಿಚಾರ ಮಾಡ್ರಿ.
ಹೌದ್,
ಅಂತ ಗಣಪತಿಯನ್ನು ತಯಾರು ಮಾಡಿ ಅದಕ್ಕ ಮಂಗಲ ಮೂರ್ತಿ ಅಂತ ಕರ್ಸಿದ್ರು.
ಕರ್ಸ್ಯಾರ
ಮಂಗಳ ಮೂರ್ತಿ ಅಂತ ನಾಮಕರಣ ಮಾಡಿ ಬಾಗ್ಲಕಾಯಿ ಆಳ ಮನುಷ್ಯನಾಗ ಕುಂದರ್ಸಿದ್ಳು.
ಕೊಂಡ್ರಸಿದ ನಿಮ್ಮ
ಒಂದಾನ ಒಂದು ದಿವಸ ಪರಮಾತ್ಮ ತ್ರಿಪುರಾಸುರ ಸಂಹಾರ ಮಾಡಕ್ ಹೋಗಿದ್ದ.
ಹೋಗಿದ್ದ.
ಅದಕ್ಕಿಂತ ಮುಂಚಿತವಾಗಿ ಏನ್ ಮಾಡಿದ್ದಂದ್ರೆ ಮಂಜು ಗಡ್ಡಿಯೊಳಗೆ ಸಮುದ್ರ ದಂಡಿ ಕೂತ ಒಂದು ಗಣಪತಿಯನ್ನು ತಯಾರು ಮಾಡಿ ಹೊಳಿ ದಂಡಿ ಇಟ್ಟಿದ್ದ ಪರಮಾತ್ಮ.
ಏನ್ರಿ? ಯಾರು? ಹಾ ಹಾ, ತಿಳಿಸ್ಕ.
ಸಮುದ್ರ ದಂಡಿ ಇಟ್ಟಿದ್ದ.
ಆ ಮಂಜು ಗಡ್ಡಿಯೊಳಗಿನ ಗಣಪತಿ ಕರ್ಗದೊಳಗ ತ್ರಿಪುರ ಸಂಹಾರ ಮುಗಿದಿರ್ಬೇಕಿಲ್ಲಿ.
ಹೌದು.
ಅವಾಗ ಅದ ಮಂಜು ಗಡ್ಡೆಗಿನ ಗಣಪತಿ ಕರಗಿತು, ಇಲ್ಲಿ ತ್ರಿಪುರ ಸಂಹಾರ ಮುಗೀತು.
ಹಾ ಹಾ.
ಅದ ತ್ರಿಪುರ ಸಂಹಾರ ಮುಗಿಸ ತನ್ನ ಕೈಯಾಗ ತ್ರಿಶೂಲ ಹಿಡ್ಕೊಂಡ್ ತನ್ನ ಮನೆಯೊಳಗ ಕಾಲು ಇಡ್ತಿದ್ದ.
ಹೌದು.
ಇಡೋ ಸಂದರ್ಭದೊಳಗ ಕೂಸು ಅಡ್ಡಗಟ್ಟಿ ಕಾಡಿತ್ತು.
ಏನ್ರಿ?
ಯಾಕಂದ್ರ ಆ ಕೂಸಿಗೆ ಅವರೋ ಪಾರ್ವತ ದೇವಿ ಏನ್ ಮಾಡಿಳು?
ಏನಂದ್ರಪ್ಪ?
ಯಾರೋ ಮನೆಯೊಳಗ ಬಂದ್ರು ಸಹಿತ ಒಳಗೆ ಕಳಿಸ್ಬೇಡ, ನಾ ಒಳಗೆ ಜಳಕಕ್ಕ ಕುಂದಿರ್ತನೋ ಅಂದಳು.
ಹ್ಞೂನ್ರಿ.
ಅವಾಗ ಪರಮಾತ್ಮ ತನ್ನ ಮನೆಯೊಳಗೆ ಕಾಲಿಡ್ಬೇಕಾದ್ರೆ ನಮ್ಮ ಒಳಗೆ ಯಾರನ್ನು ಬಿಡಬೇಡ ಅಂದವ.
ಹೌದ್.
ನಮ್ಮ ಮನೆಯೊಳಗೆ ಕಾಲಿಡ್ಬೇಡತ್ತ ಪರಮಾತ್ಮನ ಆಟಗಟ್ಟಿ ಕಾಡಿತ್ತು. ಪರಮಾತ್ಮಗ ಸಿಟ್ಟು ಬತ್ತ.
ಸಿಟ್ಟು ಬತ್ತ.
21 ಗಣಗಳನ್ನ ಸುತ್ತಾಕಿ 21 ಪೃಥ್ವಿಯನ್ನು ಸೇರಿಸಿದ.
ಹಾ ಹಾ.
33 ಕೋಟಿ ದೇವ ದಾನವರನ್ನ ಕರೆಸಿದ್ದ.
ಕರೆಸಿದ.
66 ಕೋಟಿ ದೈತ್ಯ ದಾನವರನ್ನ ತರಿಸಿದ್ದ.
ಕರೆಸಿದ್ದ.
101 ಮಂದಿ ಋಷಿ ಮುನಾದಿಗಳನ್ನ ಕರೆಸಿದ್ದ.
ಕರೆಸಿ.
ಇಟ್ಟೆಲ್ಲ ಮಂದಿನ ಕರೆಸಿದ ಕರೆ ಖುಷಿಗೆ ಒಬ್ಬರಿಂದ ಮರಣ ಆಗಲಿಲ್ಲ.
ಹಾ ಹಾ.
ಅವಾಗ ಪರಮಾತ್ಮನ ಕೈಯಾಗಿದ್ದ ತ್ರಿಶೂಲ ತಗೊಂಡು ಹಿಂದಿನ ಮಾರಿ ನೆತ್ತ ರುಂಡ ಹೊಡೆದ ಬಿಟ್ಟ. ಪಾರ್ವತಿ ಹೊರಗೆ ಬಂದ ಚಟ್ನ ಚೀರ್ ಬಿಟ್ಟ.
ಹಾ ಹಾ.
ಭಗವಂತ ನಾ ತಯಾರು ಮಾಡಿದಂತ ಮಗ ಇದ್ದ, ಆ ಮಗನ್ ರುಂಡ ಹೊಡೆದಿ.
ಆಕೆ ಪಾರ್ವತಿ ಚಟ್ನ ಚೀರ್ಗೊಡ್ದ ಪಟ್ಟನ ಕಾರಂಜಿ ಚಾಲು ಆಗಿರ್ಬೇಕ್ರಲ್ಲೇ.
ಏನ್ ಕಾರಣ ಚಾಲು ಆಗಿಲ್ಲ, ಇಲ್ಲಿ ಬುಡಕ್ಕಾಗಿ ಗುದ್ನ್ಯಾಗ ಹೊಕ್ಕ. ಪರಮಾತ್ಮ ಇಲಿ ಬುಡಕ್ಕಾಗಿ ಗುಡ್ನ್ಯಾಗ ಹೊಕ್ಕ ಅರಿವ್ಯಾರೇನ ತಿರುಗಾಡಕ್ ಹತ್ತಿದ.
ಆಹಾ.
ಅವಾಗ ಪರಮಾತ್ಮ ತಿರುಗಾಡೋ ಸಂದರ್ಭದಾಗ ಭಗವಂತ ನನ್ನ ಮಗನ ನನಗೆ ಮರಳಿ ಕೊಡುವವರೆಗೂ ನಾನು ನಿನಗೆ ಅರ್ಪಣೆ ಆಗುದಿಲ್ಲ ಅಂದಾಗ ಅವಾಗ ಪರಮಾತ್ಮ ಏನ್ ಮಾಡಿದ?
ಏನಾಗೈತ್ರಿಪ್ಪ ಅಲ್ಲಿ? ಆಹಾ. ಏನ್ ಮಾಡೋಣ?
ಒಂದಾನ ಒಂದು ದಿವಸ ದೇವಲೋಕ ಆಳುವಂತ ಅರಸ ದೇವೇಂದ್ರ ಏನ್ ಮಾಡ್ತಿದ್ದ? ಆನಿ ಮೇಲೆ ಕೂತ ದುರ್ವಾಸ ಮುನಿಗಳ ಆಶ್ರಮಕ್ಕೆ ಬರ್ತಿದ್ದ.
ಹೋದ್ರಿಪ್ಪ.
ಅವಾಗ ಅಂತ ಅರಸ ನಮ್ಮ ಆಶ್ರಮಕ್ಕೆ ಬಂದ ದುರ್ವಾಸ ಮುನಿ ಒಂದು ಹೂವಿನ ಮಾಲೆ ತಗೊಂಡ ದೇವೇಂದ್ರ ಕೊಳಗ ಹಾಕಿಬಿಟ್ರು.
ಆಹಾ.
ಅವನ ಕೊಳಗಿನ ಹೂಮಾಲಿ ತೆಗೆದ ಆನಿ ಕೊಳಗ ಹಾಕಿದ. ಮೊದಲ ಮಗ ಏರಿದ ಆನಿ ಇತ್ತದ.
ಏನ್ ಮಾಡಿದ?
ಅದ ಹೂಮಾಲಿ ತೆಗೆದ ಕಾಲಾಗ ಹಾಕಿ ಆನಿ ತೊಳೆದು ಬಿಟ್ಟು ದುರ್ವಾಸ ಮುನಿಗೆ ಸಿಟ್ಟು ಬತ್ತು.
ಸಿಟ್ಟು ಬಂದೈತ್ರಿ.
ಅಂತ ಅರಸಗ ಹಾಕಿದ ಹೂಮಾಲಿ ಕಾಲಾಗ ಹಾಕಿ ತುಳಿದಂದ್ರೆ ಏನ್ ಮೇಲತ್ತ?
ಆಹಾ.
ಉತ್ತರ ದಿಕ್ಕಿಗೆ ಪುಷ್ಪಾ ನದಿ ದಂಡಿಗೆ ನಿನ್ನ ರುಂಡ ಹೋಗಲೆತ್ತ ದುರ್ವಾಸ ಮುನಿ ಶ್ರಾಪ ಕೊಟ್ಟ.
ಕೊಟ್ಟನ.
ಅವಾಗ ಉತ್ತರ ದಿಕ್ಕಿನ ಕಡೆ ಪುಷ್ಪಾ ನದಿ ದಂಡಿಗೆ ಮಕ ಮಾಡಿ ಮಲಗಿರ್ತಕ್ಕಂತ ಐರಾವತ ಆನೆ ರುಂಡ ಕಡ್ದ.
ಏನ್ ಮಾಡ್ಯಾರ?
ಇಲ್ಲಿ ಗಣ ಇತ್ತು, ಅಲ್ಲಿ ಪತಿ ಇತ್ತು.
ಬಂದಿದ್ದು.
ಅದನ್ನ ತಂದು ಹಚ್ಚಿದಾಗ ಅವಾಗ ಗಣಪತಿ ಆದ್ಕೊಳ್ಳಿ ಪಾರ್ವತಿ ಮಾತು ಚಟ್ನ ಚೀರ್ ಕೇಳ್ಯಾರ ಪರಮಾತ್ಮನ.
ಗಣಪತಿ ಆಗ್ಯಾನ. ಏನಂತ ಕೇಳ್ಯಾರ?
ಭಗವಂತ ನನ್ನ ಮಾನವನ ಮುಖದ ಮಗ ಹೋದ, ಆನೆ ರುಂಡ ಬತ್ತ.
ಹೌದು.
ನಾನು ಈ ಮಗನ ಯಾರು ಜಾಯ್ಕೆ ಮಾಡ್ತಾರೆ, ಯಾರು ಪೂಜೆ ಮಾಡ್ತಾರ ಅಂದಾಗ ಅವಾಗ ಆಶೀರ್ವಾದ ಮಾಡ್ಯಾನ ಅವ.
ಏನ್ ಮಾಡ್ಯಾರ? ಏನ್ ಮಾಡ್ಯಾನ?
ಭೂಲೋಕದಲ್ಲಿ ಹೋಗಿ ಪ್ರಥಮದಲ್ಲಿ ಇರ್ತಕ್ಕಂಥ ಯಾವ್ದೋ ಕಾರ್ಯ ಸಮಾರಂಭಗಳಲ್ಲಿ ನಿನ್ನ ಪ್ರಥಮ ಪೂಜೆ ಮಾಡ್ರಂದ್ರ ಅಲ್ಲಿ ಇರ್ತಕ್ಕಂಥ ವಿಘ್ನಗಳ ದೂರ ಆಗಲಿ, ವಿಘ್ನ ವಿನಾಶಕ ನೀನಾಗಪ್ಪ ಅಂತೇಳಿ ಅವಾಗ ಆಶೀರ್ವಾದ ಮಾಡ್ಯಾನು.
ಆಹಾ. ಮಾಡ್ಯಾನ.
ಇನ್ನಾದ್ರು ವಿಘ್ನೇಶ್ವರ ಪೂಜೆ ಮಾಡ್ತಾರೆ.
ಮಾಡ್ತಾರ, ಅದನ್ನ ನಾವು ಮಾಡೋದು.
ಬರೋಬ್ಬರ ಐತಿ. ಯಾಕಂದ್ರೆ ಅಂತ ಗಣಪತಿ ತಂದ ಭೂಲೋಕದೊಳಗೆ ಇಲ್ಲಿ 5 ದಿವಸ ಆಗ್ಲಿ, 7 ದಿವಸ ಆಗ್ಲಿ, 9 ದಿವಸ ಆಗ್ಲಿ, 11 ದಿವಸ ಆಗ್ಲಿ, 21 ದಿವಸ ಆಗ್ಲಿ ಇಲ್ಲಿ ಪೂಜೆ ಮಾಡ್ತೀವಿ, ಓತವನ ನೀರಾಗ ಉಗಿತೀವಿ.
ಆಹಾ. ಹೋಗಿದ್ದು.
ಇಲ್ಲಿ ಗಂಗಾದೇವಿಗೆ ಏನು ಪಾಲ್ಟ್ ಐತಿ, ಏನು ಪಾರ್ವತಿಗೆ ಏನು ಪಾಲ್ಟ್ ಐತಿ?
ಆಹಾ, ಅಲ್ಲಿ ಏನು ಮಿಕ್ಸ್ ಆಗೈತಿ?
ಇಕ್ಕಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗನ ತಯಾರು ಮಾಡ್ಯಾನಂದ್ರೆ ಏನು ಹೊಟ್ಟಿಲೆ ಹಡ್ದದ್ಲು ಇಲ್ಲ?
ಇಲ್ಲ.
ಆಕೆಗೆ ಬೇಕಾಗಿ ಮಗನ ತಯಾರು ಮಾಡ್ಯಾವ.
ಆಹಾ.
ತನ್ನ ಮಗನ ತಯಾರು ಮಾಡ್ಯಾಳ ಅಂದ್ರ ಭೂಲೋಕದೊಳಗೆ ಚಾರ್ಜ್ ಇತ್ತು.
ಆಹಾ.
ಈ ಮಗನ ಪೂಜೆ ಯಾಕೆ ಮಾಡಲಿಲ್ಲ? ಇವನ ಓತ್ ಯಾಕೆ ನೀರಾಗ ಅರ್ಪಣೆ ಮಾಡಾಕತ್ಯಾರು?
ಹೌದು.
ಏನ್ ಅವ್ರವ್ರಿಗೆ ಹೊಂದಾಣಿಕೆ ಇದ್ದಿದ್ದಿಲ್ಲೋ?
ಹೌದು.
ಏನ ಪ್ರೀತಿ ಪ್ರೇಮದಿಂದ ಓತ್ ನೀವ ಕೊಟ್ಟರು?
ಕೊಟ್ಟಾರ.
ಅದ್ರ ಹಿಂದೆ ಏನ್ ಕಾರಣ ಐತಿ, ಏನಾರ ಅದ ಅಂತ ಐತಿ.
ಹೇಳ್ತಾಳ ಆಕಿ.
ಮುಂದಿನ ಪಳಕ್ಕೆ ಬರ್ರಿ.
ಆಹಾ.
ನಾವೆಲ್ಲ ಗಣಪತಿಯನ್ನು ಪೂಜೆ ಸ್ತೋತ್ರ ಮಾಡಿದ್ವಿ. ಪ್ರಥಮದೊಳಗೆ ಗಣಪತಿ ನಮ್ಮ ಮಗ ನೀವು ಬಂದಿಲ್ಲ, ನಿಮ್ಮ ಅವ್ವನ ಮಗನ ಕೊಳೆಮೆ ಇಲ್ಲ ನನಗೆ.
ನಿಮ್ಮದು ಏನ್ ಕೊಳೆ ಬಿಡ್ರಿ.
ನೀವೆಲ್ಲ ಒಂದ್ ಗಣಪತಿ ನಾಮ ತಗೊಂಡ್ ಬಂದಿರ್ಕರಿ.
ಆಹಾ.
ಹಂಗ ನಾ ತೋರ್ಸಾಕ ನಿಂತ ನಾ ಸೃಷ್ಟಿ ಮಾಡಾಕತ್ತಿನವ್ರು 108 ಮಂದಿ ಇದಾರ ನನ್ ಕಡೆ.
ಅದಾರ ನಮ್ಮವ್ರ ಹಿಂದ ರೆಡಿ.
ಯಾರ್ಯಾರು ಅದಾರ, ಎಲ್ಲೆಲ್ಲಿ ಅದಾರ, ಹೆಂಗ ಹೆಂಗ್ ಸ್ಥಾಪನೆ ಮಾಡ್ಯಾರ.
ನಿನಗೆ ಏನಾರ ಮುಂದಿನ ಪಾಯಕ್ ಸಂಶಯ ಬಂತ
ಸಸ್ಯ ಬಂದಿತ್ತಂದ್ರೆ ಕೇಳು. ಅದಕ್ಕೆ ಅವ್ರು ಏನ್ ಹೇಳ್ತಾರೋ, ಸುದ್ದಾಗೋ ಸುಧಾಮ ನೀನ
ಏನ್ ಹೇಳ್ಯಾರ? ಸಜ್ಜಲದ ಕಳ್ಕೊಂಡಿ ಮಾಡ.
ಸುಧಾಮ ಸುದ್ದ ಆಗ್ಯದ. ನಾವ ಯಾವ ಸುಧಾಮ ಇದ್ದ?
ಹೆಂಗ್ರಿಪ್ಪ ಅದು? ಯಾವ
ಹಿಂದ ಶಂಕಾಚೋಡ ಅನ್ನತಕ್ಕಂಥವನ ಹಿಂದಿನ ಹೆಸರು ಸುಧಾಮ ಇತ್ತು.
ಇದ್ದಲ್ಲ.
ಆ ಸುಧಾಮನ ಹೆಸರು ತಾ ಸುದ್ದ ಆಗೋದಕ್ಕೆ ಕಳ್ಕೊಂಡ ಶಂಕಾಚೋಡತ್ತ ನಾಮ ಪಟ್ಟ.
ಆಹಾ. ಬರ್ದಾನ.
ಮತ್ ಹೆಣ್ಣಿಗಾಗಿ ಕುತ್ಕೊಂಡ ಹೋಗಿ ನಿಮ್ ಶಂಕರನ್ ಕೇಳ್ತೀರಿ, ನಿಮ್ಮ ಮಗಳು ಯಾರು ಹತ್ತಿಲ್ಲ?
ಆಹಾ. ಯಾರ?
ನಾವ್ ಹತ್ತದ ಇವತ್ತು ನೀವ್ ಹತ್ತೀರಿ, ನಿಮ್ಮ ಮಗಳು ಯಾರು ಹತ್ತಿಲ್ಲ?
ಹೌದು, ಬೇಕಲ್ಲ.
ಈಗ ನಾ ಹೇಳೋದು ಮಾತು ಹೆಂಗೈತಿ, ವರ್ಷಕ್ಕೊಮ್ಮೆ ಹೋಳಿ ಹುಣ್ಣಿಮೆ ಬರ್ತೈತಿ, ಇದು ಗಂಡಸರ ಹಬ್ಬ ಐತಿ.
ಹೆಂಗೈತಿ? ಆಯ್ತ್ಲೇಪ.
ನಾವು ನಮ್ಮವನ ಯಾವನ್ ಬೇಕಾದ ಅವ್ನು ಸುಡುವಲ್ಲಿ ಹೋಗತ್ತ ಬಿಡುವಲ್ಲಿ ಹೋಗತ್ತ ನಿಂತು ಹೊಯ್ಕೋತೀವಿ ನಾವು.
ಹೌದು.
ಅಂತ ನಿಮ್ಮ ಕಾಮನ ಹೆಂಡತಿ ರತಿದೇವಿ ನನ್ನ ಗಂಡನ ಸುಟ್ರ ಕೂತು ಹೊಯ್ಕೊಳಕತ್ತಿದ್ದಲ್ಲ ನನ್ನ ಜಗದಂಬ
ಆಹಾ.
ನಿಂದೇನಲ್ಲಿ ಕಡಿಯಾಕತ್ತಿತ್ತ.
ಹೊಟ್ಟೆ.
ಹೌದು.
ಹೌದಲ್ಲ ಮತ್ತ? ಯಾಕಂದ್ರೆ ವಿಚಾರ ಮಾಡ್ರಿ, ಮಾತು ಹೆಂಗೈತಿ.
ಹಾ.
ನಾವೆಲ್ಲರೂ ಅತ್ತನಿಂದ್ರಿ ಅದ ಪರಮಾತ್ಮ ನೀನ ನನ್ನ ಗಂಡಾಗ, ನೀನ ನನ್ನ ಪತಿಯಾಗ, ನೀನ ನನ್ನ ಸರ್ವಸ್ವ ಆಗು ಅಂತೇಳಿ ನಿಮ್ಮ ಪಾರ್ವತಾದೇವಿ
ಹೌದ್. ಹಾ. ಈಗ ಈಗ ಬೇಡ್ಕೊಂಡಾಳ.
ಅದಾದ್ರೆ ಸಣ್ಣ 8 ವರ್ಷದ ಬಾಲಕಿದ್ದಾಗ ಕೂತತ್ತಾಳು.
ಹಾ ಹಾ ಮತ್ತ
8 ವರ್ಷ ಒಂಟಿಗಲ್ಲಿ ನಿಂತು ತಪಸ್ಸು ಮಾಡ್ಯಾಳ.
ಮತ್ತವ್ರು ಮಾಡ್ತಾರ ಕೇಳ ಹೊತ್ತೇವ್ರು ಮತ್ತ.
ಆಡ್ತಾರ, ಅದಕ್ಕೇನಿಲ್ಲ. ನೋಡೋಣ ಏನಾಡೋ ಕಲಾವಿದ್ರ ಶಾನ್ಯಾರ್ದಾರ ಅವ್ರು.
ಫುಲ್ ಓದ್ಕೊಂಡಾರ.
ಅವ್ರು ಎಲ್ಲಿದ ತಂದು ಎಲ್ಲಿಗೆ ಬಿಟ್ಟು ಎಲ್ಲಿ ಹಚ್ತಾರಲ್ಲ, ಅವಾಗ ನಮ್ ಗಾಡಿ ಹತ್ತಾಗ ಚಾಲು.
ಹಾ ಹಾ. ಹೌದ್.
ಈಗ ಅಕ್ಕ ಚೊಕ್ಕದ ನಾಲ್ಕು ನೋಡಿದ ಕ್ಯಾಲಿ ಅಂದ ಅವ್ರಿಗೆ ಚಾನ್ಸ್ ಕೊಡು ನೋಡೋಣ.
ಈಕಿನ್ ರೇಣೇನ್ ಎದಕ್ ಬಿಡಾಕ್ತೇನೆ ನಾನು?
ಎದಕ್ ಬಿಡಾತದೆ?
ಸುಮ್ಮ ಬ್ಯಾಡತ್ ಬಿಟ್ಟನೆ.
ಯಾಕ?
ತಪ್ಪು ತಿಳ್ಕೊಂಡಿ, ಮನಸ್ಸಿಗೆ ಹಚ್ಕೊಂಡಿ.
ಆಹಾ, ನೋವು ಮಾಡ್ಕೊಂಡಿ.
ಅದ್ರ ಕತಿನ ಬೇರೆ ಐತಿ.
ಹೆಂಗಪ್ಪ ಅದು?
ರಾಧಾ ಕೃಷ್ಣ ಲವ್ ಮಾಡಿದ್ರು.
ಲವ್ ಮಾಡಿದ್ರು? ನನಗದು ಗೊತ್ತಿಲ್ಲ ಲವ್ ಮಾಡಿದ್ರು.
ನಿನ್ ಗೊತ್ತಾಗೋದಿಲ್ಲ, ನೀನ್ ಗರೆ ಹೊತ್ತ ಹೇಳ್ತಾನ ಗೊತ್ತಾಗುವಂಗ.
ಗಾಡಿದಾಗ ಗಾಡಿದಾಗ.
ಗಾಡ್ಯಾಗ ಹೋಗು ಮಂದಿ ಹೇಳ್ತಾನ.
ಹಾ ಹಾ.
ಈಗ ಅವ್ರ ಕೂತಾರ ಗೊತ್ತಾಕತಿ ಅದ.
ಈಗ ಕೂತಾರ ಗೊತ್ತಾಗತ್ತೆ.
ಹಾ ಹಾ ರಾಧಾಕಿದ್ರ ಕೃಷ್ಣ ಚೆನ್ನಾಗಿರ್ತಾಂತ್ರ ಲವರ್ಸ್ಗಳು.
ಆಹಾ. ಹೆಂಗ್ ಮಾಡಿದ್ರು?
ಹಾ ಹಾ ಈಕಿನ ರಾಧಾನ ಏನ್ ಮಾಡ್ರಿ ಗೊತ್ತೈತೇನ?
ಏನ್ ಮಾಡಿದ್ರು?
ಹಾ ಹಾ ರಾಧಾನ ಮಾವು ಕೊಡ್ಬೇಕತ್ತಿಟ್ಟಿದ್ರ.
ಹೌದ್ರಿ.
ಹೌದಿಲ್ಲ? ಕೃಷ್ಣನ ಜೋಡ ಲವ್ ಮಾಡಿದ್ರ.
ಲವ್ ಮಾಡಿದ್ರು.
ಲವ್ ಮಾಡಿದಾಗ ಏನ್ ಮಾಡಿದ?
ಏನ್ ಮಾಡ್ಯಾರ?
ಈಕಿನ ಎಸ್ಕೇಪ್ ಮಾಡಿದ್ ನೋಡು.
ಎಚ್ಕಪ್ ಮಾಡಿದ.
ಕೃಷ್ಣ ಕರ್ಕೊಂಡ್ ಹೋಗಿದ.
ಹಾ ಆಹಾ.
ಕರ್ಕೊಂಡ್ ಹೋಗಾಕತ್ತಂತ್ಲೆ ಈಕೆನ್ ಅಂದಳ ಗೊತ್ತೈತೇನ?
ಏನಂತಾಳ?
ಮನಿ ಮಾನ ಮರ್ಯಾದೆ ಹೋಗ್ತೈತಿ, ಬ್ಯಾಡ ನಮ್ಮ ತಂದೆ ತಾಯಿ ಐತಲೆ ಹೋಗಿ ಬಿಟ್ಟು ಬರ್ಬಾ, ನಾ ಸ್ವಾದರ ಮಾವನ ಹೇಳ್ತಾರಲ್ಲ ಅವನ ಮದ್ವೆ ಹಾಕನಂದಳು.
ಹೋಗದೆ. ಹೌದ್ರಿ.
ಇದು ಎಲ್ಲಿ ಮಠ ಹೋದ್ರು ಇದು ಹೇಸ್ ಹೆಂಗ್ ಸಿಂಗ್ ಐತಿ ಅನ್ನೋದು ಗೊತ್ತ ಮಾಡ್ಕೊಂಡ ಯಾಕ ಹೋದ್ರ ಹೋಗೋತಕತ್ತೇಳಿ ಬ್ಯಾಡತ್ತ ಸುಮ್ಮ ಬಿಟ್ಟು ಬಿಟ್ಟ.
ಆಹಾ. ಅದೇ
ಹಾ, ಅದು ಬ್ಯಾರೆ ಐತಿ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದಾರದ ಹೋಗತಿ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗ್ದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ, ನಿನ್ನ ಗಂಡನಿಗಿಂತ ನಿನ್ನ ಮಳೆ ಮೊದಲೋಗ ನಾ ಮುಟ್ಟೆ. ಕುಂತೆಲ್ಲ ಹಾವಿಗೆ ಹಾಲುಣಸಿ, ನಿನ್ನ ಕೈ ಬಿಡತ ನಾ ಹೋಗ ಹುಡುಗಿ ನಾಯಿಗೆ ಹೋಲಸೆ. ಕುಂತೆಲ್ಲ ಹಾವಿಗೆ ಹಾಲುಣಸಿ, ನಿನ್ನ ಕೈ ಬಿಡತ ನಾ ಹೋಗ ಹುಡುಗಿ ನಾಯಿಗೆ ಹೋಲಸೆ.
ಹಿಟ್ಟ ಆಯ್ತು ಅದ್ರ ಕತಿ. ಏನ್ ಲವ್ ಮಾಡಕ್ ಮುಂದೆ ಆದಿಪ್ಪ ನೀಯಾರ.
PhD ಆಗೈತ್ ನಂದು ಲವ್ ಒಳಗ.
ಹಾ, ಇನ್ನೊಂದು ಕ್ಯಾಲಿ ಏನ್ ಹಾಡಿ ಚಾನ್ಸ್ ಕೊಟ್ಟು ಬಿಡು. ಹೆಂಗ್ ಹೆಂಗ್ ಬರ್ತಾರ ಹಂಗ ಅಟ್ಟೆ ತಗೊಂಡ ಅವ್ರ.
ಟೈಮ್ ಬಾಳ ಆಗೈತಿ.
ತಿಂಡಿ ತಗೊಂಡ ಬರಬೇಡ ಹುಡುಗಿ ದಂಡಿ ಕಟಕೊಂಡ, ನಾನು ಇರದಿದ್ರ ನಿನ್ನ ದಂಡಿ ವಾದಿ ತಾರಕೊಂಡ. ನನ್ನ ಮಾತ ಕೇಳದ ನೀನು ಹೋಗಬೇಡ ಚಟಗೊಂಡ, ಮಾತ ಮೀರಿ ವಾದರ ನೀನು ಹೋಗತಿ ಸುಟ್ಟಗೊಂಡ. ಹೋಗಬೇಡ ಅಲ್ಲಿ ಬರಲಿಲ್ಲ ಇಲ್ಲಿ ನೋಡ ತಿಳ್ಕೊಂಡ. ತಿಂಡಿ ತಗೊಂಡ ಬರಬೇಡ ಹುಡುಗಿ ದಂಡಿ ಕಟಕೊಂಡ, ನಾನು ಇರಾದ್ರ ನಿನ್ನ ದಂಡೆ ವಾದಿ ತಾರಕೊಂಡ. ನನ್ನ ಮಾತ ಕೇಳದೆ ನೀನು ಹೋಗಬೇಡ ಕಟ್ಟಕೊಂಡ, ಏ ಮಾತ ಮೀರಿ ವಾದರ ನೀನು ಹೋಗತಿ ಸುಟ್ಟಕೊಂಡ. ಹೋಗಬೇಡ ಅಲ್ಲಿ ಬರುದಿಲ್ಲ ಇಲ್ಲಿ ನೋಡ ತಿಳ್ಕೊಂಡ. ಏ ತಿಂಡಿ ತಗೊಂಡ. ಮಾತಾ ಮೀರಿ ವಾದರ ನೀನು ಹೋಗತಿ ಸುಟ್ಟಕೊಂಡ. ಹೋಗಬೇಡ ಅಲ್ಲಿ ಬರುದಿಲ್ಲ ಇಲ್ಲಿ ನೋಡ ತಿಳ್ಕೊಂಡ. ಬರಬೇಡ ಹುಡುಗಿ ದಂಡೆ ಕಟ್ಟಕೊಂಡ, ನಾನು ಇರಾದಿಲ್ಲ ನಿನ್ನ ದಂಡಿ ವಾದಿ ತಾರಕೊಂಡ. ನನ್ನ ಮಾತ ಕೇಳದ ನೀನು ಹೋಗಬೇಡ ಕಟ್ಟಕೊಂಡ, ಏ ಮಾತಾ ಮೀರಿ ವಾದರ ನೀನು ಹೋಗತಿ ಸುಟ್ಟಕೊಂಡ. ಹೋಗಬೇಡ ಅಲ್ಲಿ ಬರುದಿಲ್ಲ ಇಲ್ಲಿ ನೋಡ ತಿಳ್ಕೊಂಡ. 12 ವರ್ಷದ ಮ್ಯಾಲ ಗಂಡನ ಕೂಡಿಕೊಂಡ, ಗಂಡನ ಮಂದ್ಯಾಗ ಹಿಡ್ಕೊಂಡ.
12 ವರ್ಷದ ಮ್ಯಾಲ ಗಂಡನ ಕೂಡಿಕೊಂಡ, ಗಂಡನ ಮಂದ್ಯಾಗ ತಿಳ್ಕೊಂಡ. ಏನು ಬಾಳೆ ಬಂಗಾರ ನಿನ್ನ ಹಣೆ ಮ್ಯಾಲ ಚಂದ ಸಿಂಧೂರ, ಏನು ಬಾಳೆ ಬಂಗಾರ ನಿನ್ನ ಹಣೆ ಮ್ಯಾಲ ಚಂದ ಸಿಂಧೂರ, ಸಿಂಗಾರ ಮಾಡಿಕೊಂಡು ಸಿಂಗಾರ ಹಾಲ ಕುಡಿಸಿ ಮಗನ ಮಾರಿ ನೋಡ್ಕೊಂಡ. ಓ ಏ ತಿಂಡಿ ತಗೊಂಡ ಬರಬ್ಯಾಡ ಹುಡುಗಿ ದಂಡೆ ಕಟ್ಕೊಂಡ, ಏ ನಾನು ಇರಲ್ಲ ನಿನ್ನ ದಂಡೆ ವಾದಿ ತಾರ್ಕೊಂಡ, ನನ್ನ ಮಾತ ಕೇಳ ನೀನು ಹೋಗಬ್ಯಾಡ ಚಟಕೊಂಡ, ಏ ಮಾತ ಮೀರಿ ಹೋದರ ನೀನು ಹೋಗದೆ ಸುಟ್ಟಕೊಂಡ, ಹೋಗಬ್ಯಾಡ ಅಲ್ಲಿ ಬರುದಿಲ್ಲ ಇಲ್ಲಿ ನೋಡ ತಿಳ್ಕೊಂಡ. ಸತ್ಯಕ್ಕಾಗಿ ಹರಿಶ್ಚಂದ್ರ ಎಲ್ಲ ಕಳಕೊಂಡ, ಸತ್ಯಕ್ಕ ಸಾವಿಲ್ಲ ಎಂದು ತಿಳ್ಕೊಂಡ, ಸತ್ಯಕ್ಕಾಗಿ ಹರಿಶ್ಚಂದ್ರ ಎಲ್ಲ ಕಳಕೊಂಡ, ಸತ್ಯಕ್ಕ ಸಾವಿಲ್ಲ ಎಂದು ತಿಳ್ಕೊಂಡ, ಮಡದಿ ಮಕ್ಕಳ ಮಾರಿಕೊಂಡ, ತನ್ನನ್ನು ತಾನೇ ತೋರಿಕೊಂಡ, ಮಡದಿ ಮಕ್ಕಳ ಮಾರಿಕೊಂಡ, ತನ್ನನ್ನು ತಾನೇ ತೋರಿಕೊಂಡ, ಸುಡಗಾಡ ಕಾಲು ಸುಡಗಾಡ ಸೂರ್ಯಗೆ ಸುಖವಿಲ್ಲ ಎಂದು ತಿಳ್ಕೊಂಡ. ಓ ಏ ತಿಂಡಿ ತಗೊಂಡ ಬರಬ್ಯಾಡ ಹುಡುಗಿ ದಂಡೆ ಕಟ್ಟಕೊಂಡ, ಏ ನಾನು ಇರಾದಿರ ನಿನ್ನ ದಂಡೆ ವಾದಿ ತಾರಕೊಂಡ, ನನ್ನ ಮಾತ ಮೀರದ ನೀನು ಹೋಗಬ್ಯಾಡ ಕಟ್ಟಕೊಂಡ, ಏ ಮಾತ ಮೀರಿ ಹೋದರ ನೀನು ಹೋಗದೆ ಸುಟ್ಟಕೊಂಡ, ಹೋಗಬ್ಯಾಡ ಅಲ್ಲಿ ಬರುದಿಲ್ಲ ಇಲ್ಲಿ ನೋಡ ತಿಳ್ಕೊಂಡ. ತಗೊಂಡ ಮಾತಾ ಮೇರೆ ಹೋದರ ನೀನು ಹೋಗದೆ ಸುಟ್ಟಕೊಂಡ, ಹೋಗಬ್ಯಾಡ ಅಲ್ಲಿ ಬರುದಿಲ್ಲ ಇಲ್ಲಿ ನೋಡ ತಿಳ್ಕೊಂಡ. ಏ ತಿಂಡಿ ತಗೊಂಡ ಬರಬೇಡ ರೇಣಿ ದಂಡೆ ಕಟ್ಟಕೊಂಡ, ಏ ನಾನು ಇರಾದ ನಿನ್ನ ದಂಡೆ ವಾದಿತ ಹರಕೊಂಡ, ನನ್ನ ಮಾತ ಕೇಳದೆ ನೀನು ಹೋಗಬೇಡ ಕಟ್ಟಕೊಂಡ, ಏ ಮಾತ ಮೇರೆ ವಾದರ ನೀನು ಹೋಗದೆ ಸುಟ್ಟಕೊಂಡ, ಹೋಗಬ್ಯಾಡ ಅಲ್ಲಿ ಬರುದಿಲ್ಲ ನೀ ನೋಡ ತಿಳ್ಕೊಂಡ. ನಾನು ಕಟ್ಟಿದ ತಾಳಿ ನೀನು ಕಟ್ಟಕೊಂಡ, ಇಟ್ಟುಕೊಂಡ.
ಪಡ್ಕೊಂಡ ಆರ್ತಿ ಹಿಡ್ಕೊಂಡ, ನಾನು ಕಟ್ಟಿದ ತಾಳೆ ನೀನು ಕಟ್ಟಕೊಂಡ, ಇಟ್ಕೊಂಡ ಪಡ್ಕೊಂಡ ಆರ್ತಿ ಹಿಡ್ಕೊಂಡ, ಪತಿವ್ರತ ಧರ್ಮ ನಿನಗ ಬಂತು, ಸತ್ಯದ ಧರ್ಮ ನನಗ ಬಂತು, ಪತಿವ್ರತ ಧರ್ಮ ನಿನಗ ಬಂತು, ಸತ್ಯದ ಧರ್ಮ ನನಗ ಬಂತು. ತಿಳ್ಕೊಂಡ ನಡಿಯ ತಿಳ್ಕೊಂಡ, ಹಣೆ ಹಚ್ಚಿ ಗಂಡನ ಪಾದಕ್ಕೆ ಸುಡ್ಕೊಂಡ. ಏ ದಂಡಿಗೆ ಬಂದ ಬರಬ್ಯಾಡ ಯಮನೇ ದಂಡೆ ಕಟ್ಟಕೊಂಡ, ನಾನು ಇರಾದಿರ ನಿನ್ನ ದಂಡೆ ವಾದಿತಾರಕೊಂಡ, ನನ್ನ ಮಾತ ಮೀರದ ನೀನು ಹೋಗಬೇಡ ಚಟಕೊಂಡ, ಏ ಮಾತ ಮೀರಿ ಹೋದರ ನೀನು ಹೋಗತಿ ಸುಟ್ಟಕೊಂಡ, ಹೋಗಬ್ಯಾಡ ಅಲ್ಲಿ ಬರುದಿಲ್ಲ ನಾನು ತಿಳ್ಕೊಂಡ.
ಏನ್ ಕೇಳ್ತೀರಿ ಬನ್ನಿವ?
ತಿಂಡಿ ತಗೊಂಡ ಬರಬೇಡ ಹುಡುಗಿ ದಂಡಿ ಕಟ್ಕೊಂಡ, ನಾನು ಇರೋದಿದ್ರೆ ನಿನ್ನ ದಂಡಿ ನನ್ನ ಮಾತ ಕೇಳೋದು ನೀನು ಹೋಗಬೇಡ ಚಟ್ಕೊಂಡ
ಹೋದದಾರಕೊಂಡ ಮಾತ ಮೀರಿ ಹೋದರೆ ನೀನು ಹೋಗತ್ತೆ ಸುಟ್ಕೊಂಡ.
ಸುಟ್ಕೊಂಡ.
ಇವನಕ್ಕೆ ಏನ್ ಮಾಡ್ಯಾಳ?
ಗಂಡನ ಮಾತು ಮೀರಿ ಏನ್ ಮಾಡ್ಯಾಳಿಕೆ?
ಸುಟ್ಕೊಂಡು ಸತ್ತಾಳ.
ಹೌದು ಹೇಳ್ತಾರ, ನಾನು ಕಟ್ಟಿದ ತಾಳಿ ನೀನು ಕಟ್ಟಕೊಂಡ ಇಟ್ಕೊಂಡ ಪಡ್ಕೊಂಡ ಅರ್ತಿ ಹಿಡ್ಕೊಂಡ.
ಆಕೆ ಯಾರತ್ ಹೇಳ್ತಾರ? ಶನಿವಾರದಾರ. ಈ ಎಲ್ಲ ಕೊಟ್ಟರು ಯಾರು?
ಗಂಡನು ನೋಡನು ತಾಯಿ ದೊಡ್ಡಕ್ಕೆ ತೆಳದ ಮೇಲೆ ಕೂಡೆ ಬರ್ಕೋತಿದ್ದುರ್ಗಿ ಅವನ್ನೆಲ್ಲ ತೆಗೆದಿಟ್ಟ.
ನಿಮ್ಮದು ಏನೈತಿ? ಹೆಚ್ಚಿನ ಕೆಟ್ಟ ಬಂದಾದಿ ಮುಟ್ಟೋತೇನ್ಕ ಹೋಗುವ, ನಿನ್ ದ್ವಾರದ ಬಾಳ ಅಂತ ಹೇಳ್ತಾನ. ಮನಸ್ಸು
ನಿನ್ನ ಮನಸ್ಸು ನಿನ್ನ ಮನಸ್ಸು
ಇಲ್ಲಿ ಬಾಳ.
ಅಪ್ಪನ ಕಾಲುಂಗ್ರ ಗುಳದಾಳಿ ಹಣಿ ಮೇಲೆ ಕುಂಕುಮ ಕೊಟ್ಟಾನ, ಕೈಯಾಗ ಹಸಿರು ಬಳಿ ಕೊಟ್ಟಾನ.
ಆಹಾ, ಹೌದ. ಆ ಕೈಯಾಗ ಹಸಿರು ಬಳಿ ನಮ್ಮ ಅಪ್ಪನ, ಈ ಎಲ್ಲ ನಮ್ಮ ಅಪ್ಪನ ಅದಾವ.
ಎದಕ್ ಕೊಟ್ಟಾನ ಅಂತ ಮುಂದಿನ ಪಾಳ ಕೇಳಿ.
ಆಹಾ, ನಿಂದ ಹೆಣ್ಣಂದ್ರ ಎಂದದು ಬೇಕಾದಾಗ ನೆಕ್ಕ, ಬ್ಯಾಡದಾಗ ಚೆಲ್ಲವ.
ಒಂದ್ ಸಕ್ಕರೆ ಗೊಂಬಿದ್ದಂಗ ಬೇಕಾದಾಗ ಅಟ್ಟ ಉಪಯೋಗ ಮಾಡ್ಕೊ.
ಒಂದ್ ಟೇಪ್ನಿ ಬಾಳ ಅದ, ಒಂದ್ ಟೇಪ್ನಿ ಜೋಡ್ಸ್ ನಿನ್ನ ಪವರ್ನ ಇದ್ರ ಇವತ್ತು.
ಹಂಗ ಅಕ್ಕಿ ಜೋಡ್ಸನ್ ಒಂದ್ ಟೇಪ್ನಿ ಬಾಳ ಆತಂದ್ರ ಒಂದ್ ಟೇಪ್ನಿ ಅಕ್ಕಿಗೆ ಜೋಡ್ಸನ್ನ.
ಆಹಾ, ಸ್ಟೆಪ್ನಿ ಜೋಡ್ಸಿರ ಹುಡುಕಿ ಎನ್ನುವುದ ಗಂಟ ಬಿದ್ದಿತ್ತು ಬಾಳದಿ ಬರದಿಂಡಿ.
ಅದೇ
12 ವರ್ಷ ಹೇಳ್ಕೋತ ಬರುತ್ತನ ತೊಳಕ ಒಳ್ಳ ಕುಂಡಿ.
ಹೌದು.
ಒಟ್ಟ ಯಾರಿಗನಾಗ್ತದೆ ನನ್ನ ಗುಜ್ಜರ್ ಗಾಡಿ
ಹಾ ಹಂಗ ಹಂಗ ಅಟ್ಟ ತಗೋನು
ಹೆಂಗ ಬರ್ತಾ ನೋಡೋಣ. ಚಿಟ್ಕ ಚಿಟ್ಕ ಹಾಕಿನ ಚಿಟ್ಕಿ ಬಡಬಡ ಎಬ್ಸುನು.
ಕೊಗಟ್ನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಎಲ್ಲಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಪ್ರೀತಿಲಿ ಕೊಡಿಸಿದ ಲಂಗ ಚೋಲಿಯ ಉಟ್ಕೊಂಡ, ಎಂದ ಮಂದ್ಯಾಗ ಎದ್ದ ಕಣವು ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಕೈಗೆ ಬೇರೆ ಬೇರೆ ಮೆಚ್ಚ ಮಲಗಿ ಹಚ್ಕೊಂಡ.
ಬರಬೇಡ ಹುಡುಗಿ ತಂದೆ ಕಟ್ಟಕೊಂಡ, ನಾನು ಇರಾದಿಲ್ಲ ನಿನ್ನ ಗಂಡೆ ವಾದಿತಾರ ಸಣ್ಣ. ನನ್ನ ಮಾತ ಕೇಳದ ನೀನು ಹೋಗಬೇಡ ಕಟ್ಟಕೊಂಡ, ಮಾತ ಮೀರಿ ವಾದರ ನೀನು ಹೋಗದೆ ಸುಟ್ಟಕೊಂಡ. ಹೋಗಬೇಡ ಅಲ್ಲಿ ಬರುದಿಲ್ಲ ನೋಡ ತಿಳ್ಕೊಂಡ. ಮುಧೋಳ ತಾಲೂಕ ರನ್ನ ಬೆಳಗಲಿ ತಿಳಕೊಂಡ, ಗುರುವಣ್ಣ ಬರಮಣ್ಣ ನೆಲಗೊಂಡ. ಮುಧೋಳ ತಾಲೂಕ ರನ್ನ ಬೆಳಗಲಿ ತಿಳಕೊಂಡ, ಗುರುವಣ್ಣ ಬರಮಣ್ಣ ನೆಲಗೊಂಡ. ಬೆಳಗಾಲ ಜಿರಗೊಂಡ ಪ್ರಾಸ ಪದ ಮಾಡಿಕೊಂಡ, ಬೆಳಗಾಲ ಜಿರಗೊಂಡ ಪ್ರಾಸ ಪದ ಮಾಡಿಕೊಂಡ. ಆನಂದ ಕುಣದಲ್ಲಿ ಆನಂದ, ಯಮನೋ ತೆಲ್ಲೋ ಆಡರ ಹಿಮ್ಮೆಳ ಕರ್ಕೊಂಡ. ತಿಂಡಿ ತಗೊಂಡ ಬರಬೇಡ ಹುಡುಗಿ ನನ್ನ ಮಾತ ಮೀರದ ನೀನು ಹೋಗಬೇಡ ಕಟ್ಟಕೊಂಡ, ಮಾತ ಮೇಲೆ ಮಾದರ ನೀನು ಹೋಗದೆ ಸುಟ್ಟಕೊಂಡ. ಹೋಗಬೇಡ ಅಲ್ಲಿ ಬರುದಿಲ್ಲ ನೀನು ತಿಳ್ಕೊಂಡ. ಏ ತಿಂಡಿ ತಗೊಂಡ ಬರಬೇಡ ಹುಡುಗಿ ದಂಡೆ ಕಟ್ಟಕೊಂಡ. ನಾನು ಇರಾದಿಲ್ಲ ನಿನ್ನ ಗಂಡೆ ವಾದಿತಾರ ಕಂಡ. ನನ್ನ ಮಾತ ಕೇಳದ ನೀನು ಹೋಗಬೇಡ ಕಟ್ಟಕೊಂಡ. ನನ್ನ ಮಾತನ್ನು ವಾದರ ನೀನು ಹೋಗದೆ ಸುಟ್ಟಕೊಂಡ. ಹೋಗಬೇಡ ಅಲ್ಲಿ ಬರಲ್ಲ ನೀನು ತಿಳ್ಕೊಂಡ. ಚಲೋ.